Akashvani Hassan. SDM ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಯೋಗಾಭ್ಯಾಸದಲ್ಲಿ ಮುಂಜಾಗ್ರತೆ ಮತ್ತು ವೈಜ್ಞಾನಿಕತೆ ಈ ಕುರಿತು ಹಾಸನದ ಎಸ್.ಡಿ.ಎಂ. ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾ ಗುರುಬಸವರಾಜ್ ಯಲಗಚ್ಚಿನ್ ಅವರಿಂದ ಮಾಹಿತಿ.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾವುದೇ ಒಂದು ಕೆಲಸವನ್ನ ಮಾಡುವಾಗ ಬಹಳ ಮುಂಜಾಗ್ರತೆ ಅನ್ನುವಂಥದ್ದು ಇರಬೇಕು. ಯೋಗವು ಕೂಡ ಅದಕ್ಕೆ ಹೊರತಾಗಿಲ್ಲ. ಯೋಗವನ್ನ ಮಾಡ್ತೇನೆ ಅಂತ ಹೇಳಿ ಮುಂಜಾಗ್ರತೆ ಇಲ್ಲದೆ ಅನೇಕ ಸಮಸ್ಯೆಗಳನ್ನ ಮಾಡಿಕೊಂಡಿರುವವರು ನಮ್ಮ ನಡುವೆ ಇದ್ದಾರೆ. ಮತ್ತೆ ಏನು ನಾವು ಸಮಯ ಮತ್ತೆ ನಮ್ಮ ಶ್ರಮ ಎಲ್ಲವನ್ನು ವಿನಿಯೋಗವನ್ನು ಮಾಡ್ತೀವೋ, ವೈಜ್ಞಾನಿಕವಾಗಿ ಮಾಡಿದಾಗ ಅದು ಹೆಚ್ಚು ನಮ್ಮ ಆರೋಗ್ಯಕ್ಕೆ ಪರಿಣಾಮವನ್ನ ಉಂಟು ಮಾಡುತ್ತೆ ಅನ್ನುವಂಥದ್ದು. ಈ ಒಂದು ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ಇವತ್ತು ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಗುರುಬಸವರಾಜ್ ಯಲಗಚ್ಚಿನ ಅವರು. ಡಾಕ್ಟರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಯೋಗಾಭ್ಯಾಸದಲ್ಲಿ ಮುಂಜಾಗ್ರತೆ ಅನ್ನುವಂಥದ್ದು ಯಾಕೆ ಬೇಕು, ಹೇಗೆ ಮುಂಜಾಗ್ರತೆಯನ್ನ ವಹಿಸಬೇಕು ಅಂತೀರಿ?
ಯೋಗಾಭ್ಯಾಸ ಅನ್ನೋದು ಇತ್ತೀಚೆಗೆ ಜಗತ್ಪ್ರಸಿದ್ಧಿಯಾಗಿದೆ. ಆದರೆ ಅನೇಕರಿಗೆ ಗೊತ್ತಿಲ್ಲ. ಒಂದಿಷ್ಟು ಪ್ರಮುಖ ವಿಷಯಗಳನ್ನು ಯೋಗಾಭ್ಯಾಸದಲ್ಲಿ ಖಂಡಿತವಾಗಿಯೂ ಆರಂಭದಿಂದಲೂ ಅಳವಡಿಸಿಕೊಳ್ಬೇಕು. ಅಂತಹ ಮುಂಜಾಗ್ರತೆ ಕ್ರಮಗಳು ಯೋಗದಲ್ಲಿ ಯಾವುದು ಅಂದರೆ, ಯೋಗಾಭ್ಯಾಸದ ಸಮಯ, ಸ್ಥಳ, ಅವಧಿ ಮತ್ತು ಆಹಾರ, ವಿಹಾರ, ಆಚಾರ ವಿಚಾರದ ವಿಷಯಗಳು ಹಾಗೂ ಅತಿ ಮುಖ್ಯವಾಗಿ ತಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ಯಾವ ಯೋಗಾಭ್ಯಾಸವನ್ನು ಅವರು ಮಾಡಬಹುದು, ಯಾವ ಯೋಗಾಭ್ಯಾಸವನ್ನು ಅವರು ಮಾಡಬಾರದು. ಇಷ್ಟು ವಿಷಯಗಳಲ್ಲಿ ಮುಂಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ಅದರಲ್ಲಿ ನಾನು ಮೊದಲು ಹೇಳೋದಾದರೆ ಸ್ಥಳ. ಯೋಗಾಭ್ಯಾಸದ ಸ್ಥಳ ಬಹಳ ಮುಖ್ಯವಾದದ್ದು. ನಾವು ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ಸ್ವಲ್ಪ ಗಾಳಿ, ಸ್ವಲ್ಪ ಬೆಳಕು ಮಾತ್ರ ಇರಬೇಕು, ಪರಿಪೂರ್ಣವಾಗಿರಬಾರ್ದು ಅಂಥ ರೂಮ್ನಲ್ಲಿ ಮಾಡಬೇಕಾಗುತ್ತೆ. ಒಳಾಂಗಣದಲ್ಲೇ ಅಭ್ಯಾಸ ಮಾಡೋದು ಹೆಚ್ಚು ಸೂಕ್ತ. ಇದು ಸ್ಥಳದ ಬಗ್ಗೆ. ಇನ್ನು ಸ್ಥಳದ ಇನ್ನೊಂದು ವಿಚಾರ ಅಂದರೆ, ಅವರು ನೆಲಹಾಸಿನ ಮೇಲೆ ಮಾಡೋದು, ಹುಲ್ಲಿನ ಮೇಲೆ ಮಾಡೋದು ಮಾಡಬಾರ್ದು, ಈ ಫ್ಲೋರ್ ಅಥವಾ ಟೈಲ್ಸ್ ಮೇಲೆ. ಅದರ ಬದಲಾಗಿ ಒಂದು ಜಮಖಾನ ಅಥವಾ ಇತ್ತೀಚೆಗೆ ದೊರೆಯುವಂಥ ಯೋಗ ಮ್ಯಾಟ್ ಮೇಲೆ ಮಾಡಬೇಕು. ಯಾಕಂದ್ರೆ ಯೋಗಾಭ್ಯಾಸದ ಸಮಯದಲ್ಲಿ ಆಗ್ತಕ್ಕಂಥ ಶಕ್ತಿಯ ಸಂಚಾರವು ಬಹಳಷ್ಟು ಬೇಗನೆ ಭೂಮಿಗೆ ಹರಿದು ಹೋಗೋದ್ರಿಂದ ಅದರಿಂದ ದುಷ್ಪರಿಣಾಮ ಆಗುತ್ತೆ, ಯೋಗದ ಲಾಭ ಸಿಗೋದಿಲ್ಲ. ಹಾಗೂ ಉಡುಪು ಬಹಳ ಮುಖ್ಯ. ಈಗೇನು ನಮಗೆ ಯೋಗದ ಕಾಸ್ಟ್ಯೂಮ್ಗಳು ಸಿಗ್ತಾ ಇದೆ, ಅದು ಬಹಳ ಸೂಕ್ತವಾಗಿದೆ. ಪೈಜಾಮಗಳು ಅಥವಾ ಸ್ವಲ್ಪ ಸಡಿಲಾದಂತಹ ಅಂಗಿಗಳನ್ನು ಹಾಕ್ಕೊಂಡು ಅವ್ರು ಮಾಡಬೇಕಾಗುತ್ತೆ. ಪೂರ್ತಿ ಕಡಿಮೆ ವಸ್ತ್ರಗಳನ್ನು ಹಾಕ್ಕೊಂಡು ಗಾಳಿಗೆ ನಾನು ಯೋಗಾಭ್ಯಾಸ ಮಾಡ್ತೀನಿ ಅನ್ನೋದು ಕೂಡ ತಪ್ಪು. ಉಡುಪು ಧರಿಸಿರಲೇಬೇಕು. ಸಮಯ, ಸೂರ್ಯೋದಯ ಸೂರ್ಯಾಸ್ತ ಬಹಳ ಮುಖ್ಯವಾದ ಸಮಯ ಆಗಿದೆ ಯೋಗಾಭ್ಯಾಸಕ್ಕೆ. ಹಾಗೂ ಆ ಸಮಯದ ಅವಧಿ ಕೂಡ ಮುಖ್ಯ. ಕೆಲವೊಬ್ಬರು ಯೋಗದ ಅಭ್ಯಾಸವನ್ನ 1.5 ಗಂಟೆ, 2 ಗಂಟೆ, 3 ಗಂಟೆಗಳ ಕಾಲ ನಿರಂತರವಾಗಿ ಮಾಡ್ತಾರೆ. ಖಂಡಿತವಾಗಿಯೂ ಅದು ನಮ್ಮ ದೈಹಿಕ ಸಾಮರ್ಥ್ಯಕ್ಕೆ ಮೀರಿರುವಂಥದ್ದು. ಇಲ್ಲಿ ವಹಿಸಬೇಕಾದ ಮುಂಜಾಗ್ರತೆ ಅಂದರೆ ಒಂದು ಮುಹೂರ್ತ ಅಂದರೆ ಒಂದು 45 ನಿಮಿಷಗಳ ಕರಾರುವಕ್ಕಾದ ಸರಿಯಾಗಿ ಮಾಡಬೇಕಾದ ಯೋಗಾಭ್ಯಾಸ ನಮ್ಮ ಆರಂಭದ ಯೋಗ ಸಾಧಕರಿಗೆ ಬಹಳಷ್ಟು ಸಾಕಾಗುತ್ತೆ. ಇನ್ನೂ ಸ್ವಲ್ಪ ಹೆಚ್ಚು ಅನ್ನೋದಾದರೆ 1 ಗಂಟೆಯ ಸಮಯದ ಯೋಗಾಭ್ಯಾಸ ಸಾಕು. ಇದಿಷ್ಟು ಯೋಗದ ಸಮಯ, ಸ್ಥಳ, ಉಡುಪಿನ ಬಗ್ಗೆ. ಆದರೆ ಇನ್ನು ಆಹಾರ ವಿಹಾರ ಆಚಾರ ವಿಚಾರಗಳ ಬಗ್ಗೆಯೂ ಕೂಡ ಅವರು ಗಮನ ಹರಿಸಬೇಕಾಗತ್ತೆ.
ಹೌದು. ಹ್ಮ್
ಆಹಾರದ ಬಗ್ಗೆ ಹೇಳೋದಾದ್ರೆ, ನೀವು 1 ಗಂಟೆ ಯೋಗಾಭ್ಯಾಸ ಮಾಡಿ ದಿನದಲ್ಲಿ 23 ಗಂಟೆಗಳ ಕಾಲ ಸಹಜ ಜೀವನದಲ್ಲಿ ಇರ್ತೀರಿ ಎಲ್ಲರೂ ಕೂಡ.
ಹ್ಮ್
ಹಾಗಾಗಿ ಯೋಗಾಭ್ಯಾಸದ ಜೊತೆ ಜೊತೆಗೆ ಆಹಾರ ವಿಹಾರ ಆಚಾರ ವಿಚಾರಗಳು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿವೆ. ಆಹಾರದಲ್ಲಿ ಪ್ರಮುಖವಾಗಿ ಯೋಗದ ಮೂಲಕ ನಾನು ಆರೋಗ್ಯವನ್ನು ಸುಧಾರಿಸ್ಕೊಳ್ತೀನಿ ಅಥವಾ ನನಗಿರಬಹುದಾದ ಒಂದಿಷ್ಟು ಕಾಯಿಲೆಗಳನ್ನು ದೂರ ಮಾಡ್ಕೊಳ್ತೀನಿ ಎನ್ನುವ ಆಸಕ್ತರು ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಸಾತ್ವಿಕ ಆಹಾರ ಯಾವುದು ಅಂದರೆ ಬಹಳ ಸುಲಭವಾಗಿ ಹೇಳ್ಬಿಡ್ತೀನಿ. ಹಾಲು, ತುಪ್ಪ, ತರಕಾರಿಗಳು, ಹಣ್ಣುಗಳು ಸಾತ್ವಿಕ ಆಹಾರ. ಬೇಳೆಕಾಳುಗಳು, ಅಕ್ಕಿ, ಗೋಧಿ ಇವೆಲ್ಲವೂ ಕೂಡ ಸಾತ್ವಿಕ ಆಹಾರಗಳು. ಅವರು ಆ ಆಹಾರದ ವಿಚಾರದಲ್ಲಿ ರಾಜಸಿಕ ತಾಮಸಿಕ ಆಹಾರಗಳನ್ನು ತೆಗೆದುಕೊಳ್ಳಬಾರದು. ಹಾಗಂದ್ರೆ ಏನು ಅಂದ್ರೆ, ನಮ್ಮ ಸಂಪ್ರದಾಯಕ್ಕೆ ಒಗ್ಗದ ಒಳಬರಲಾರದ ಆಹಾರಗಳೇ ರಾಜಸಿಕ ತಾಮಸಿಕ ಆಹಾರಗಳು ಅಷ್ಟೇ. ಅಂದ್ರೆ ನಾವೇನು ದೈನಂದಿನ ಆಹಾರವನ್ನು ಸೇವಿಸೋದಿಲ್ವೋ, ಯಾವುದನ್ನ ನಾವು ಇತ್ತೀಚೆಗೆ ಜಂಕ್ ಫುಡ್ಡು ಅಥವಾ ಪ್ರಿಪೇರ್ಡ್ ಪ್ಯಾಕ್ಡ್ ಸೋಲ್ಡ್ ಫುಡ್ಸ್ ಅಂತೀವೋ ಅದನ್ನು ತಿನ್ನಬಾರ್ದು. ಹೆಚ್ಚು ಹುಳಿ, ಹೆಚ್ಚು ಖಾರ, ಹೆಚ್ಚು ದಿನ ಸಂಗ್ರಹಿಸಿಟ್ಟಂತ ಆಹಾರವನ್ನ ನಾವು ಸೇವಿಸಬಾರದು. ಇದು ಆಹಾರದ ಜಾಗ್ರತೆ.
ಹಾ.
ಇನ್ನು ವಿಹಾರ ಅಂದ್ರೆ ದೈನಂದಿನ ಜೀವನ, ಅದರಲ್ಲೇ ಆಚಾರ ವಿಚಾರಗಳು ಅಡಕಾಗಿರುವಂಥ.
ಹ್ಮ್ ಹ್ಮ್ ಹ್ಮ್
ಆಚಾರ ಅಂದ್ರೆ ನಿಮ್ಮ ನಿಯಮಗಳನ್ನು ಪಾಲನೆ ಮಾಡುವ ವರ್ತನೆ, ವಿಚಾರ ಅಂದ್ರೆ ನಿಮ್ಮ ವೈಚಾರಿಕತೆಯ ಒಂದು ಸಿದ್ಧಾಂತಗಳು, ನಂಬಿಕೆಗಳು, ಅದು ವಿಹಾರದಲ್ಲೇ ಬರುತ್ತೆ.
ಹಾ. ಹ್ಮ್
ವಿಹಾರ ಅಂದ್ರೆ ನೀವು 1 ಗಂಟೆ ಯೋಗಾಭ್ಯಾಸ ಮಾಡಿ ಅನೇಕರು ನೋಡಿದ್ದೇವೆ, ವಾಪಸ್ ಬರ್ತಾರೆ ಹೋಟ್ಲಲ್ಲಿ ತಿಂದು ಬರೋದು, ಮಧ್ಯಾಹ್ನ ರಾತ್ರಿ ಕ್ರಮವಲ್ಲದ ಆಹಾರ ವಿಧಾನಗಳನ್ನು ಅಳವಡಿಸ್ಕೊಳ್ಳೋದು, ಹಗಲೊತ್ತು ಮಲಗಿಕೊಳ್ಳೋದು, ಇವೆಲ್ಲವೂ ಸಲ್ಲದು.
ಹ್ಮ್ ಹ್ಮ್
ಯೋಗಾಭ್ಯಾಸಿಗಳಾದವರು ಉತ್ತಮವಾದ ವಿಹಾರ ಅಥವಾ ಜೀವನ ಶೈಲಿಯನ್ನು ಹೇಗೆ ಇಟ್ಕೋಬೇಕು, ಅದರಲ್ಲಿ ವಿಚಾರಗಳನ್ನು ಆಚಾರಗಳನ್ನು ಹೇಗೆ ಅಳವಡಿಸ್ಕೊಳ್ಬೇಕು ಅಂದರೆ, ಮೊದಲನೇದಾಗಿ ಹಗಲು ಸಮಯದ ನಿದ್ರೆಯನ್ನು ತ್ಯಜಿಸಬೇಕು ಮತ್ತು ಅವರು ಮಿತಭಾಷಿಗಳಾಗಿರಬೇಕು, ಹೆಚ್ಚು ಮಾನಸಿಕ ಒತ್ತಡಕ್ಕೂ ಒಳಗಾಗಿರಬಾರ್ದು, ಹಾಗೂ ಅವರು ಸಂಜೆಯ ಸಮಯ, ರಾತ್ರಿಯ ಸಮಯ ವಿಶೇಷವಾಗಿ ಹೆಚ್ಚು ಭಾರವಾಗಿರುವ, ತಡವಾಗಿ ಜೀರ್ಣವಾಗುವ ಆಹಾರವನ್ನು ಸೇವಿಸಬಾರ್ದು. ಅದರಲ್ಲೂ ವಿಶೇಷವಾಗಿ ರಾತ್ರಿಯ ಭೋಜನದಲ್ಲಿ ಮೊಸರು, ಸಿಹಿ ಪದಾರ್ಥ, ಕರಿದ ಪದಾರ್ಥ, ಮಾಂಸಾಹಾರಿಗಳಾದರೆ ಮಾಂಸಾಹಾರವನ್ನು ಸೇವಿಸದೇ ಇರೋದು ಒಳ್ಳೆಯದು. ಇದ್ರ ಜೊತೆಗೆ ಯೋಗಾಭ್ಯಾಸಿಗಳು ಪ್ರತಿದಿನ ಅಭ್ಯಾಸ ಮಾಡೋದ್ರಿಂದ ಅವರಿಗೆ ಹೆಚ್ಚು ಮೈಕೈ ನೋವು ಬರೋ ಸಾಧ್ಯತೆ ಇರುತ್ತೆ, ವಾತ ಉಲ್ಬಣ ಆಗುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಯೋಗಾಭ್ಯಾಸದ ಆಸಕ್ತರು ಮತ್ತು ಅಭ್ಯಾಸ ಮಾಡುವಂಥವ್ರು ಕನಿಷ್ಠ ತಿಂಗಳಿಗೆ ಒಂದು 2 ಬಾರಿ ಆದರೂ ಅಭ್ಯಂಜನ ಮಾಡ್ಕೊಳ್ಬೇಕು. ತೈಲಾಭ್ಯಂಗ ಅಥವಾ ನಾವು ಆಯಿಲ್ ಮಸಾಜ್ ಅಂತ ಏನು ಹೇಳ್ತೀವಿ ಮಾಡ್ಕೋಬೇಕು. ಇದರಿಂದ ಸ್ನಾಯುಗಳು ಗಟ್ಟಿಯಾಗ್ತವೆ. ಹೀಗೆ ಅವರು ಮಿತವಾಗಿ ಆಹಾರ ವಿಹಾರ ಆಚಾರ ವಿಚಾರಗಳನ್ನು ಅಳವಡಿಸ್ಕೋಬೇಕು.
ಹ್ಮ್. ಇನ್ನು ವೈಜ್ಞಾನಿಕತೆ ಅನ್ನುವಂಥದ್ದು ಯೋಗಾಭ್ಯಾಸಕ್ಕೆ ಹೇಗೆ ಪೂರಕವಾಗಿರುತ್ತೆ?
ವೈಜ್ಞಾನಿಕತೆ ಅಂದರೆ ಯಾರು ಎಷ್ಟು ಯೋಗವನ್ನು ಮಾಡಬೇಕು, ಯಾರು ಯಾವ ರೀತಿಯ ಯೋಗವನ್ನು ಮಾಡಬಾರದು ಅನ್ನುವ ಜಾಗ್ರತೆ.
ಹ್ಮ್
ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಂದ್ರೆ 9 ವರ್ಷಕ್ಕಿಂತ ಮುಂಚಿನ ವಯಸ್ಸಿನ ಎಳೆಯ ಮಕ್ಕಳಿಗೆ ಯೋಗದ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಉಸಿರಾಟದ ಹೇಗೆ ಸಂಯಮ ಇರಬೇಕಾದ್ರಲ್ಲ ಅನ್ನೋದು ಅವರಿಗೆ ಗೊತ್ತಾಗೋದಿಲ್ಲ.
ಇನ್ನು 60ರ ನಂತರ ಪುರುಷರಲ್ಲಿ, ಮಹಿಳೆಯರಲ್ಲಿ 55ರ ನಂತರ ತುಂಬ ಕಠಿಣವಾದ ಜಟಿಲವಾದ ಆಸನಗಳ ಇತರೆ ಅಭ್ಯಾಸಗಳನ್ನು ಮಾಡಿಕೂಡುದು. ಇನ್ನು ಕೆಲವೊಬ್ಬರಿಗೆ ಕಣ್ಣಿನ ತೊಂದರೆ ಇರುತ್ತೆ. ಇವತ್ತು ಅದು ಅತಿ ಎಲ್ಲರಿಗೂ ಗೊತ್ತೇ ಇಲ್ಲ. ಅದು ಗ್ಲಾಕೋಮಾ ಅಂತೀವಿ, ಅಧಿಮಂತ ಅಂತೀವಿ, ಅಂದ್ರೆ ಕಣ್ಣಿನ ಒಳಭಾಗದಲ್ಲಿ ಒತ್ತಡ ಇರುತ್ತೆ. ಅಂಥವರು ಸುಮಾರು ಅನೇಕ ಯೋಗಾಭ್ಯಾಸ ಮಾಡೋದ್ರಿಂದ ಕಣ್ಣಿನ ದೃಷ್ಟಿಯನ್ನು ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರು ನಿತ್ಯ ಯೋಗಾಭ್ಯಾಸದಲ್ಲಿ ತೊಡಗಿಕೊಳ್ತಿರೋ ಅವರಲ್ಲಿ ನನ್ನ ವಿನಂತಿ, ಕಣ್ಣಿನ ಆರೋಗ್ಯದ ಪರೀಕ್ಷೆಯನ್ನು 6 ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಮಾಡಿಸಿ ನಿಮ್ಮ ಕಣ್ಣಿನ ಸಹಜತೆಯನ್ನು ಖಚಿತಪಡಿಸ್ಕೊಳ್ಳಿ.
ಓಹೋ,
ಇನ್ನು ಎರಡನೇದು ಅಧಿಕ ರಕ್ತದೊತ್ತಡ, BP ಅಂತ ನಾವೇನು ಹೇಳ್ತಾ ಹಂಗಿದ್ದವರು ಅನೇಕ ಮುಂದೆ ಬಾಗುವ ಆಸನಗಳನ್ನು, ಅಭ್ಯಾಸಗಳನ್ನು, ಹೊಟ್ಟೆ ಮೇಲೆ ಮಲಗಿ ಮಾಡುವ ಆಸನಗಳನ್ನು ವೈದ್ಯರ ಅಥವಾ ಅನುಭವಿ ವೈಜ್ಞಾನಿಕ ಯೋಗ ತಜ್ಞರ ಸಲಹೆ ಹೊರತಾಗಿ ಮಾಡಬಾರ್ದು. ಇನ್ನು ಸಕ್ಕರೆ ಕಾಯಿಲೆ ಇರುವಂಥವ್ರು ತುಂಬ ಕಠಿಣವಾದ ಆಸನಗಳನ್ನು ಮಾಡೋಕೆ ಹೋಗಿ ಇಂಜುರಿ ಮಾಡಿಕೊಂಡ್ರೆ, ಗಾಯಗಳನ್ನು ಮಾಡಿಕೊಂಡ್ರೆ, ತೊಂದರೆಗಳನ್ನು ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ. ಕನಿಷ್ಠವಾಗಿ ಇಷ್ಟಾದರೂ ನೀವು ಜಾಗೃತಿಯನ್ನು, ವೈಜ್ಞಾನಿಕತೆಯನ್ನು ವಹಿಸಬೇಕು. ಮತ್ತು ಯೋಗಾಭ್ಯಾಸ ಮಾಡೋರು ಇನ್ನೊಂದು ತಪ್ಪು ಏನು ಮಾಡ್ತಾರೆ ಅಂದರೆ, ನಾನು ಯೋಗಾಭ್ಯಾಸ ಮಾಡ್ತಿದ್ದೀನಿ ಅಂತ ಅವರೇ ಸ್ವಯಂ ನಿರ್ಧಾರ ತಗೊಂಡು ಔಷಧಿಗಳನ್ನು ತಗೊಳ್ಳೋದು ಬಿಡ್ತಾರೆ.
ಬಿಟ್ಬಿಡ್ತಾರೆ.
ವೈದ್ಯರ ಸಲಹೆ ಇಲ್ಲದೆ, ಮಾರ್ಗದರ್ಶನವಿಲ್ಲದೆ ನೀವೀಗಾಗಲೇ ಔಷಧಿಗಳನ್ನು ಸೇವಿಸ್ತಾ ಇದ್ರೆ ಯೋಗ ಮಾಡ್ತಿದ್ದೀನಿ ಅಂತ ದಯವಿಟ್ಟು ಬಿಡಬೇಡಿ.
ಇನ್ನು ಯೋಗಾಭ್ಯಾಸದಲ್ಲಿ ಮುಂಜಾಗ್ರತೆ ಮತ್ತು ವೈಜ್ಞಾನಿಕತೆಗೆ ಸಂಬಂಧಪಟ್ಟ ಹಾಗೆ ಇನ್ನು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ನೀಡಿ.
9964620229.
ಸಂಪರ್ಕ ಸಂಖ್ಯೆ ಮತ್ತೊಮ್ಮೆ.
9964620229.
ಬಹಳ ಉಪಯುಕ್ತವಾದಂಥ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ತಾವು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಯೋಗಾಭ್ಯಾಸದಲ್ಲಿ ಮುಂಜಾಗ್ರತೆ ಮತ್ತು ವೈಜ್ಞಾನಿಕತೆ ಈ ಕುರಿತು ಹಾಸನದ ಎಸ್.ಡಿ.ಎಂ. ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾ ಗುರುಬಸವರಾಜ್ ಯಲಗಚ್ಚಿನ್ ಅವರಿಂದ ಮಾಹಿತಿ ಕೇಳಿದಿರಿ.
ಎಸ್.ಡಿ.ಎಂ ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು HJ Lakshmi ಹಾಗೂ ಜಿ ಸೌಭಾಗ್ಯ.